ನನ್ನಿಂದ
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಆ?
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ. ಕ್ಷಮಿಸಿ.
ಸಮಾಶಿ.
ಕ್ಷಮಿಸಿ.
ಕ್ಷಮಿಸಿ.
ಕ್ಷಮಿಸಿ. ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ. ಎಲ್ಲರಿಗೂ ಸಹಕರಿಸುತ್ತೇನೆ.
I try.
I try.
ಒಂದು ನಿಮಿಷ, ಒಂದು ನಿಮಿಷ ಇರಿ. ಒಂದು ನಿಮಿಷ ಇರಿ.
ನಾಲ್ಕು ದಿನ ಯಾವಾಗ ಬಂದ್ರೆ ಧೈರ್ಯವಾಗಿ ಮಾತಾಡಬೇಕು.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಲೋಕಲ್ ಗೊತ್ತಾಗಬೇಕು.
ಸರ್, ಒಂದ್ ನಿಮಿಷ. ಒಬ್ರು ಅಡಿಗೆ ಮಾಡಿದ್ರೆ ಅಡಿಗೆ ಚೆನ್ನಾಗತ್ತೆ. ಎಲ್ರು ಮಾತಾಡಿದ್ರೆ ಒಬ್ರು
ಆಯ್ತು, ಮಾತಾಡಿ, ಮಾತಾಡಿ.
ಸರಿ, ಓಕೆ, ಅವ್ರು ಮಾತಾಡ್ತಾರೆ.
ಮಾತಾಡ್ತಾರೆ.
ಮಾತಾಡಿ,
ಒಂದ್ 5 ನಿಮಿಷ ಇರಿ.
ಒಂದ್ ನಿಮಿಷ.
ಸರ್, ನೀವು ಆಫ್ ಮಾಡಿ ಹೇಳ್ತೇನೆ.
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಲ್ಲ, ನೀವು ಒಂದೇ ನಿಮಿಷ.
ಅಲ್ಲ ಅಲ್ಲ, ಅದ್ರಲ್ಲಿ ಏನು ಇದೇನಿಲ್ಲ. ಇಲ್ಲ ಅಂದ್ರೆ ನಾವು ಆಚೆ ಕಡೆಯಿಂದಾನೇ ಲೈವ್ ಮಾಡ್ಬೇಕಾಗುತ್ತೆ.
ಆಚೆ ಕಡೆ ಆಚೆ ಕಡೆ ಹೋಗ್ತಿಲ್ಲ ಅಂದ್ರೆ ಪರವಾಗಿಲ್ಲ.
ಹೇಳ್ಬೇಕಾಗುತ್ತೆ. ಯಾಕಂದ್ರೆ let it be work clear. ನೋಡಿ, ಏನ್ ತೊಂದರೆ ಇಲ್ಲ. ಈಗ ನೀವು ಪಾಪ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತೇಳಿ ಸೆಂಟ್ರಲ್ ಆಫೀಸಿಂದ ಹರೀಶ್ ಅವರು ಬಂದಿದ್ದಾರೆ. ಏನ್ ಸರ್ ತಮ್ಮ ಹುದ್ದೆ ಹೆಸರು ಹೇಳಿದ್ರೆ?
Ajay AS, Assistant General Secretary.
Assistant General Secretary. So ಇವರು ಕೋರಮಂಗಲ ಬ್ರಾಂಚ್ ಇಂದ ರೀಜನಲ್ ಮ್ಯಾನೇಜರ್, ಚೀಫ್ ಮ್ಯಾನೇಜರು ಬಂದಿದ್ದಾರೆ. ಸೊ ಇಶ್ಯೂ ಏನಾಗಿತ್ತು ಅಂತಂದ್ರೆ, ಪಾಪ ಮ್ಯಾನೇಜರ್ ಅವ್ರಿಗೆ ಕನ್ನಡ ಬರಲ್ಲ. ಯಾಕಂದ್ರೆ ಸೆಂಟ್ರಲೈಸ್ ಬ್ಯಾಂಕ್ ಆದ್ಮೇಲೆ ಲ್ಯಾಂಗ್ವೇಜ್ ಕಲಿಬೇಕು ಅಂತೇನಿಲ್ಲ.
ಕನ್ನಡ
ಲ್ಯಾಂಗ್ವೇಜ್ ಕಲಿಬೇಕು ಅಂತೇನಿಲ್ಲ. ಸೊ ನಾವೇನ್ ಹೇಳ್ತೀವಿ ಅಂತಂದ್ರೆ, ಲ್ಯಾಂಗ್ವೇಜ್ ಬಂದಿಲ್ಲ ಅಂತಂದ್ರೆ ಯಾರೋ ಒಂದು ಸಬಾರ್ಡಿನೇಟ್ ಇಟ್ಕೊಂಡು ನೀವು ಅವ್ರಿಗೆ ಹೇಳಿ. ನಾನು ದಯವಿಟ್ಟು ಇಂಗ್ಲಿಷಲ್ಲಿ ಮಾತಾಡ್ತೀನಿ, ಯಾಕಂದ್ರೆ ಅವ್ರಿಗೆ ಅರ್ಥ ಆಗಬೇಕು ಅನ್ನೋದಕ್ಕೋಸ್ಕರ ಮಾಡ್ತೀನಿ.
मुझे समझ में आता है, I can understand.
Okay.
Priyanka madam.
ಹಾ.
मुझे आता है.
So when you are not fluent in Kannada, you are not fluent in Kannada, you just tell to your subordinate or one of your colleagues, let them handle. Correct, no, madam? Because we all know the banking system has been done into centralized. Every 2 years or 3 years, managers will be coming from different branches and they can't learn all the 13 or 14 languages, whatever the languages we have in India. So what we are requesting, at the same time, ನಾವು ನಿಮ್ಗೆ ಏನು ಹೇಳ್ತೀವಿ ಅಂತಂದ್ರೆ, ನಿಮ್ಗೆ ಬರಲ್ಲ ಕನ್ನಡ ಅಂತಂದ್ರೆ, ನನಗೆ ಕನ್ನಡ ಬರಲ್ಲ, ದಯವಿಟ್ಟು ಕನ್ನಡ ಬರೋರ್ ಜೊತೆ ನೀವು ಮಾತಾಡಿ ಅಂತ ಹೇಳಿ. ಅದು ಬಿಟ್ಟು ಕಸ್ಟಮರ್ಸ್ನ ಹಿಂದಿನೇ ಮಾತಾಡಬೇಕು ಅನ್ನೋದು ತಪ್ಪು. ಮೇಡಮ್, ನಮಸ್ಕಾರ. ಏನ್ ಮೇಡಮ್ ನಿಮ್ಮ ಹೆಸರು? ಪ್ರಿಯಾಂಕಾ ಮೇಡಮ್. ಸೊ ಇದನ್ನ ದಯವಿಟ್ಟು, ಯಾಕಂದ್ರೆ ನೀವು ಬಂದು ಎಷ್ಟು ದಿನ ಆಯ್ತು ಗೊತ್ತಿಲ್ಲ. ಎಷ್ಟು ದಿನ ಆಯ್ತು ಮೇಡಮ್?
7 months.
7 months ಆಯಿತು. ಸೊ 7 ಮಂತ್ಸ್ ಅಲ್ಲಿ ಏನೋ ಅಟ್ಲೀಸ್ಟ್ ಒಂದು ಫೋರ್ ಫೈವ್ ವರ್ಡ್ಸ್ ಕಲ್ತಿರ್ತೀರಾ ಬಂದವ್ರಿಗೆ ಏನೋ ಒಂದು ಜವಾಬ್ ಹೇಳೋದಕ್ಕೆ. ಸೊ ಅವ್ರು ಜಸ್ಟ್ ಇಷ್ಟನ್ನೇ ಹೇಳಿ ನೀವು. ಬೇರೆ ನಿಮ್ಗೆ ಏನು ಹೆಲ್ಪ್ ಮಾಡಬೇಕು, ಏನು ನಿಮಗೆ ಲ್ಯಾಂಗ್ವೇಜಸ್ ಕೋಆರ್ಡಿನೇಷನ್ ಮಾಡೋಕ್ಕೆ ನಮ್ಮ ಸ್ಟಾಫ್ ಇದ್ದಾರೆ, ಅವ್ರ ಜೊತೆ ಮಾತಾಡಿ ಅಂತೇಳಿ. ಅಷ್ಟು ಬಿಟ್ಟು ನೀವು ಇದನ್ನೇ ಮಾತಾಡಿ, ಹಿಂದಿನೇ ಮಾತಾಡಿ ಅಂತ ಹೇಳೋಂಗಿಲ್ಲ. ಯಾಕಂದ್ರೆ ನಾವು ನೀವು ಕರ್ನಾಟಕಕ್ಕೆ ಬಂದಿದ್ದೀರಾ, ನಾವು ಹಿಂದಿಗೆ ಬಂದಿಲ್ಲ. ನಾವು ಕರ್ನಾಟಕದಲ್ಲಿ ಇದ್ಕೊಂಡು ನಾವು ಕನ್ನಡ ಮಾತಾಡ್ಬೇಕಾದ್ರೆ ನಮ್ಮ ಆದ್ಯತೆ, ನಮ್ಮ ಕರ್ತವ್ಯ, ನಮ್ಗೆ ಅದೇ ಬರೋದು ಸಹ. ಸುಮಾರು ಜನ ಲೋಕಲೈಟ್ಸ್ ಬರ್ತಾರೆ, ಏನ್ ಸರ್, ಸುಮಾರು ಜನ ಲೋಕಲೈಟ್ಸ್ ಬರ್ತಾರೆ, ಹಳ್ಳಿ ಜನ ಬರ್ತಾರೆ. ಎಸ್ಪೆಷಲಿ this is ಈ ಬ್ರಾಂಚ್ ಯಾವ ತರ ಇದೆ ಅಂತಂದ್ರೆ ಸೆಮಿ ಅರ್ಬನ್. ಬರೋದೆಲ್ಲ most of them are Village people.
Village people.
So ಆ ವಿಲೇಜ್ ಪೀಪಲ್ಗೆ ಪಾಪ ಬರ್ತಾ ಇಲ್ಲ. ಇದೇ ನಾವು ಸಿಟಿಯಲ್ಲಾದ್ರೆ ಅವ್ರಿಗೆ ಬರ್ದೇ ಇದ್ರು ಟ್ರೈ ಮಾಡ್ಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ದಯವಿಟ್ಟು ಇಲ್ಲಿರೋರ್ಗೆಲ್ಲರಿಗೂ
ಇವ್ರು ಇವ್ರು ಕಲೀದಿದ್ರು ಕನ್ನಡದಲ್ಲಿ ರೆಸ್ಪಾನ್ಸ್ ಕೊಡಿ,
ಕನ್ನಡದಲ್ಲಿ ಮಾತಾಡಿ. ರೆಸ್ಪಾನ್ಸ್ ಕೊಡಿ.
ಬೇರೆಯವರು ಇರ್ತಾರೆ, ಕನ್ನಡದಲ್ಲಿ ಮಾತಾಡೋರು ತುಂಬಾ ಜನ ಇದ್ದಾರೆ. ಅವ್ರ ಹತ್ರ ಮಾತಾಡ್ಸಿ, ಅವ್ರ ಹತ್ರ response ಕೊಡಿ,
First of all, respect ಕೊಡ್ಬೇಕಲ್ವಾ?
ನೀವು ಆ ಥರ word
ರೆಸ್ಪೆಕ್ಟ್ ಕೊಡಿ. ನೀವು ಹಿಂದಿ ಮಾತಾಡಿ, ನೀವು ಹಿಂದಿ ಮಾತಾಡಿ ಅಂದ್ರೆ ಇದು
ಹೇಳ್ಬಾರ್ದು.
ಸರಿ, ಅವ್ರು ಮಾತಾಡ್ತಾರೆ.
ಯಾವ ನ್ಯಾಯ?
ಸರಿ, ಅವ್ರು ಮಾತಾಡ್ತಾರೆ.
ಅಲ್ಲ, ನೀವು ಮಾತಾಡ್ತಾ ಇರುವಂತ ಪ್ರತಿಯೊಂದು ಶಬ್ದನೂ ಸರಿನೇ ಇದೆ. ಅದ್ರ ಬಗ್ಗೆ ಯಾವುದೇ ಥರ ಇದಿಲ್ಲ. ಅವ್ರು ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಅದ್ರ ಪರವಾಗಿ ನಾನು ಅವ್ರ ಪರವಾಗಿ ಕ್ಷಮೆ ಕೇಳಿದೆ.
ಅಲ್ಲ, ಕನ್ನಡಿಗರಿಗೆ, ನನಗಲ್ಲ ಸರ್.
ಕನ್ನಡಿಗರಲ್ಲ.
ಕನ್ನಡಿಗರಿಗೆ.
ನಾನ್ ನಿಮ್ಗೆ ಅಂತಾನೆ ಹೇಳಿಲ್ಲ. ಅವ್ರ ಪರವಾಗಿ ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಎಲ್ರು ಇದ್ದೀರಾ, ಎಲ್ಲರಿಗೂ ಆಗತ್ತೆ ಅದು.
ಅಲ್ಲಲ್ಲ ಸರ್, ಕನ್ನಡಿಗರ ಅಸ್ಮಿತೆಗೆ ಧಕ್ಕೆ ಆಗಿದೆ, ಹಂಗಾಗಿ ಕನ್ನಡಿಗರಿಗೆ.
ಹೌದು. ಕನ್ನಡಿಗರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ.
ಅಷ್ಟೇ.
ಇದಕ್ಕೆ ಏನ್ ಬೇಕೀಗ ಮುಂದಕ್ಕೆ ಅರೇಂಜ್ಮೆಂಟ್ ಮಾಡ್ಕೊಡ್ತೀವಿ. ಅಂದ್ರೆ ಕನ್ನಡ ಯಾವ ರೀತಿ ಬೇಕು ನಿಮ್ಗೆ ಸಪೋರ್ಟ್ ಮಾಡ್ಲಿಕ್ಕೆ, ಮತ್ತೆ ನಿಮ್ಗೆ ಟ್ರಾನ್ಸಾಕ್ಷನ್ಸ್ಗೆ ಕನ್ನಡದಲ್ಲೇ ಮಾಡುವಾಗೆ ನಾವು ಹೆಲ್ಪ್ ಮಾಡ್ಕೊಡ್ತೀವಿ.
ದಯವಿಟ್ಟು.
ನನ್ನಿಂದ
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ.
Don't laugh, don't Don't laugh.
ಕ್ಷಮಿಸಿ.
ಸಮಾಶಿ.
ಕ್ಷಮಿಸಿ, ಕ್ಷಮಿಸಿ.
ಕ್ಷಮಿಸಿ. ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ. ಎಲ್ಲರಿಗೂ ಸಹಕರಿಸುತ್ತೇನೆ.
I will try.
I try.